ಸ್ಪಂದನ ಅವ್ರ ಅಮ್ಮ ಕೊಡ್ಸಿದ ಸೀರೆ ನೋಡ್ತಾ ಇರ್ತಾಳೆ. ಸ್ಪಂದನ, ಅತ್ತೆ, ಇದ್ಯಾವ್ದಮ್ಮ ಸೀರೆ ಇಷ್ಟೊಂದು ಚೆನ್ನಾಗಿದೆ, ಯಾವಾಗ ತಗೊಂಡೆ? ಅತ್ತೆ, ಈ ಸೀರೆನ ನಿನ್ನೆ ಅಮ್ಮ ನನಗೆ ಕೊಡ್ಸಿದ್ರು. ಹೌದಾ, ತುಂಬಾ ಚೆನ್ನಾಗಿದೆ ಸ್ಪಂದನ, ನಿನ್ಗಂತೂ ಈ ಕಲರ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೌದತ್ತೆ, ನನ್ನ ಹತ್ರ ಪಿಂಕು ಗ್ರೀನು ಕಾಂಬಿನೇಷನ್ ಸೀರೆ ಒಂದೂ ಇರಲಿಲ್ಲ, ಅದಕ್ಕೆ ನಾನೇ ಸೆಲೆಕ್ಷನ್ ಮಾಡಿದೆ. ನಿನ್ ಸೆಲೆಕ್ಷನ್ ಕೇಳ್ಬೇಕಾ ಅತ್ತೆ? ನಮ್ಮಮ್ಮ ನಂಗೊಬ್ಳಿಗೆ ಮಾತ್ರ ಬಟ್ಟೆ ತೆಕ್ಕೊಟ್ಟಿಲ್ಲ, ಎಲ್ರಿಗೂ ತೆಗೆದುಕೊಟ್ಟು ಕಳ್ಸಿದ್ದಾರೆ. ಹೌದಾ? ಹೌದು. ಸರಿ, ನೀನೀಗ ಊಟ ಮಾಡ್ಬಾ, ಸಾಯಂಕಾಲ ಎಲ್ಲರೂ ಬಂದ್ಮೇಲೆ ನೀನು ನಿನ್ ಕೈಯಾರೆ ಎಲ್ರಿಗೂ ಬಟ್ಟೆಗಳನ್ನು ಕೊಡುವಂತೆ. ಸರಿ ಅತ್ತೆ. ಸಂಜೆ ಸಮಯ. ಅಯ್ಯೋ, ಸ್ಪಂದನನ್ ಸೀರೆ ಎಷ್ಟೊಂದು ಚೆನ್ನಾಗಿದೆ. ಇದೇ ಥರ ನನಗೂ ಒಂದು ತರಬಾರ್ದ ಇವಳು? ಯಾವ್ದು ತಗೊಂಬಂದಿದ್ದಾಳೋ ಏನೋ ಗೊತ್ತಿಲ್ವಲ್ಲಪ್ಪ. ಸ್ಪಂದನ ರೂಮಲ್ಲಿ ಇಲ್ಲದೆ ಇರೋ ಸಮಯದಲ್ಲಿ ಅತ್ತೆ ಸುಶೀಲಾ ತನ್ನ ಸೀರೆ ಎಲ್ಲಿಟ್ಟಿರ್ಬೋದು ಅಂತ ಹುಡ್ಕಕ್ ಬರ್ತಾಳೆ.
ಅಮ್ಮ, ನಮ್ಮ ರೂಮಲ್ಲಿ ನೀನೇನಮ್ಮ ಮಾಡ್ತಿದ್ಯಾ?
ಸಂದೀಪ, ಏನ್ ಗೊತ್ತಾ, ನಿಮ್ಮತ್ತೆ ನಮ್ಗೆಲ್ಲ ಹೊಸ ಹೊಸ ಬಟ್ಟೆಗಳನ್ನು ಕಳಿಸ್ಕೊಟ್ಟಿದ್ದಾರೆ ಕಣೋ.
ಅದ್ರಲ್ಲಿ ನಮ್ಮ ಇದೆ ವಿಶೇಷ, ಅವ್ರು ಪ್ರತಿ ಸರಿನೂ ಕಳಿಸ್ಕೊಡ್ತಾರೆ.
ಅದೇನೋ ಸರಿ ಕಣೋ, ಆದ್ರೆ ಪ್ರತಿ ಸರಿನೂ ಹೊಸ ಹೊಸ ಡಿಸೈನ್ಸ್ದೆಲ್ಲ ಕೊಟ್ಟು ಕಳಿಸ್ತಾರೆ. ನನಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಅದಕ್ಕೆ ಆ, ಬೇಗ ಸ್ಪಂದನನ್ನ ಕರಿ, ಎಲ್ರಿಗೂ ಅವಳೇ ಬಟ್ಟೆ ಕೊಡಬೇಕು ಅಂತ ಬೆಳಗ್ಗಿಂದ ಕಾಯ್ಕೊಂಡಿದ್ದಾಳೆ.
ಸ್ಪಂದನಾ, ಸ್ಪಂದನಾ!
ಏನ್ರಿ?
ನಿಮ್ಮಮ್ಮ ಎಲ್ರಿಗೂ ಹೊಸ ಬಟ್ಟೆಗಳನ್ನು ಕೊಟ್ಟು ಕಳಿಸಿದಾರಂತೆ, ಅಮ್ಮ ಹೇಳ್ತಾ ಇದ್ರು.
ಹೌದು, ನೀವು ಭಾವ ಆಫೀಸಿಂದ ಬರಲಿ, ಆಮೇಲೆ ಎಲ್ರಿಗೂ ಒಟ್ಟಿಗೆ ಕೊಡೋಣ ಅಂತ ಕಾಯ್ತಾ ಇದ್ದೆ.
<laughs> ಸರಿ, ನಾನು ಹೋಗಿ ಎಲ್ಲರನ್ನೂ ಕರ್ಕೊಂಡು ಬರ್ತೀನಿ.
ಸಂದೀಪ್ ಹೋಗಿ ಎಲ್ಲರನ್ನೂ ಕರ್ಕೊಂಡು ಬರ್ತಾನೆ.
ಸುಶೀಲಾ, ಏನು ವಿಷಯ?
ರೀ, ನಮ್ಮ ಸ್ಪಂದನ ತಾಯಿ ಎಲ್ರಿಗೂ ಬಟ್ಟೆಗಳನ್ನು ಕೊಟ್ಟು ಕಳ್ಸಿದ್ದಾರೆ, ಅದನ್ನ ಕೊಡೋಣ ಅಂತಾನೆ ಕರೆದಿದ್ದು.
ಅಲ್ಲಮ್ಮ ಸ್ಪಂದನ, ನೀನಾದರೂ ನಿಮ್ಮ ಅಮ್ಮಂಗೆ ಹೇಳ್ಬಾರ್ದಾ? ಏನೋ ಮಗಳಿಗೆ ಕೊಟ್ಟು ಕಳ್ಸೋದು ಸಹಜ, ಮಗಳ ಜೊತೆ ಅಳಿಯಂಗೆ. ಹಾಗಂತ ಪ್ರತಿ ಸರಿನೂ ಮನೆಯವರಿಗೆಲ್ಲ ಕೊಡೋಕ್ಕಾಗುತ್ತಾ?
ಮಾವ, ಆ, ನನಗೆ ಮತ್ತೆ ಸಂದೀಪ ಕೊಟ್ಟು ನಿಮ್ಗೆ ಯಾರಿಗೂ ಕೊಟ್ಟಿಲ್ಲ ಅಂದ್ರೆ ಅಮ್ಮಂಗೆ ಮನ್ಸಿಗೂ ಬೇಜಾರು. ಅದಕ್ಕೆ ಎಲ್ರಿಗೂ ತಗೊಂಡು ಹೋಗು ಅಂದ್ರು, ನಾನು ಎಲ್ರಿಗೂ ತಂದೆ.
ಸರಿ, ಅದೇನು ಕೊಡ್ತೀಯೋ ಕೊಡು. ನನ್ನ ಫ್ರೆಂಡ್ ಸೋಮ ವಾಕಿಂಗಿಗೆ ಅಂತ ಕಾಯ್ತಾ ಇದ್ದಾನೆ ಹೊರಗಡೆ. ಸಂದೀಪ ಬಂದು ಎಲ್ಲರೂ ಬೇಗ ಬನ್ನಿ ಅನ್ನಲ್ಲ, ಇದೇನಾಯ್ತಪ್ಪ ಅಂತ ಓಡ್ ಬಂದೆ.
ಮಾವ, ಇದು ನಿಮ್ಗೆ.
ಓ, ತುಂಬ ಚೆನ್ನಾಗಿದೆ. ಸುಶೀಲಾ, ನನ್ನ ಶರ್ಟ್ನ ನೀನೇ ನನ್ನ ಕಬೋರ್ಡಲ್ಲಿ ಆಮೇಲೆ ಎತ್ತಿಟ್ಬಿಡು, ಸೋಮ ಕಾಯ್ತಾ ಇದ್ದಾನೆ.
ಸರಿ ರೀ.
ಸರಿ, ನಾನು ವಾಕಿಂಗ್ ಹೋಗಿ ಬರ್ತೀನಿ.
ಭಾವ, ಇದು ನಿಮ್ಗೆ.
ಅಯ್ಯೋ, ನನಗೆ ಯಾಕಮ್ಮ?
ಹ್ಮ್ ಸರಿ ಬಿಡು, ನೀನ್ ಈ ಪ್ರಶ್ನೆನ ಕೇಳ್ಬೇಕಾದೆ. ನಿಮ್ಮತ್ತೆ ಅಂತೂ ಏನು ಕೊಟ್ಟು ಕಳ್ಸಲ್ಲ, ಸಂದೀಪ್ ಅವರತ್ತೆ ಕೊಟ್ರು ನಿನಗೆ ಈಸ್ಕೊಳಕ್ ಕೊಬ್ಬು ಅಲ್ವಾ? ಅತ್ತೆ ಆಡಿದ ಮಾತಿಂದ ಪಲ್ಲವಿಗೆ ತುಂಬಾನೇ ಬೇಜಾರಾಗುತ್ತೆ. ಆದ್ರೆ ಅವಳು ಸುಮ್ಮನೆ ನಿಂತ್ಕೊಂಡಿರ್ತಾಳೆ.
ಅಮ್ಮ, ನಾನು ಹೇಳಿದ ಹಾಗಲ್ಲಮ್ಮ, ಪಾಪ ಸುಮ್ಮನೆ ಯಾಕೆ ಅವ್ರಿಗೆ ತೊಂದರೆ ಅಂತ.
ಹಾಗೇನಿಲ್ಲ ಭಾವ, ನೀವು ತಗೊಳ್ಳಿ.
Thanks. Pallavi, ನನ್ನ ಶರ್ಟ್ನ ನೀನೇ ನನ್ನ ಬೀರಿನಲ್ಲಿ ಇಟ್ಬಿಡು.
ಪಲ್ಲವಿ ಅಕ್ಕ, ಇದು ನಿಮ್ಗೆ. ತುಂಬಾ ಚೆನ್ನಾಗಿದೆ Spandana, thank you so much. ಹ್ಮ್ ಚೆನ್ನಾಗಿಲ್ದೆ ಇರುತ್ತಾ? ನಿನ್ ಜೀವನದಲ್ಲಿ ನಿಂತ ಸೀರೆ ಉಟ್ಕೊಂಡಿದ್ಯೋ ಇಲ್ವೋ, ಇದನ್ನಾದ್ರೂ ಉಟ್ಕೋ.
ಸ್ಪಂದನ, ಎಲ್ರಿಗೂ ಕೊಟ್ಟೆ, ನಮ್ಮ ಅಮ್ಮಂಗೆ ಕೊಡಲಿಲ್ಲ.
ಎಲ್ರಿಗೂ ತಂದು ಅತ್ತೆಗೆ ತರದೇ ಇರ್ತೀನಾ? ಅತ್ತೆ, ಇದು ನಿಮ್ಗೆ. ವಾವ್, ಈ ಸೀರೆ ಎಷ್ಟು ಚೆನ್ನಾಗಿದೆ Spandana. Red and black combination ಸೀರೆ ನನ್ನ ಹತ್ರ ಒಂದೂ ಇರಲಿಲ್ಲ, ತುಂಬಾ ಖುಷಿ ಆಯ್ತು. ಸ್ಪಂದನ ಪಲ್ಲವಿಗೆ ಮಾತ್ರ ಸುಮಾರಾಗಿರೋ ಸೀರೆ ತಂದಿರ್ತಾಳೆ, ಇನ್ ಬಾಕಿಯವ್ರು ಎಲ್ರಿಗೂ ಒಳ್ಳೆ ಕ್ವಾಲಿಟಿ ಇರುವಂತಹ ಬಟ್ಟೆಗಳನ್ನ ತಂದಿರ್ತಾಳೆ. ರೀ, ನಿಮಗೆ ಬ್ಲೂ ಕಲರ್ ಶರ್ಟ್ ತಂದಿದ್ದೀನಿ, ನಾನೇ ಸೆಲೆಕ್ಟ್ ಮಾಡಿ ತಂದಿದ್ದು. ನನಗಂತೂ ತುಂಬಾ ಇಷ್ಟ ಆಯ್ತು.
ವಾವ್, ತುಂಬ ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯ್ತಾ?
ಹ್ಞೂ, ನಿನ್ನ ಸೆಲೆಕ್ಷನ್ ಅಂದಮೇಲೆ ಇಷ್ಟ ಆಗದೆ ಇರುತ್ತಾ?
ಅದಪ್ಪ ಮಾತು ಅಂದ್ರೆ ನಮ್ಮ ಸ್ಪಂದನ ಏನೇ ಮಾಡಿದ್ರು ಚೆನ್ನಾಗೇ ಇರುತ್ತೆ. ಪಲ್ಲವಿ ತನ್ನ ತನ್ನ ಗಂಡನ ಬಟ್ಟೆಗಳನ್ನ ತಗೊಂಡು ಅಲ್ಲಿಂದ ಹೊರಡ್ತಾಳೆ. ಅತ್ತೆ, ಏನಿವತ್ತು ಇಷ್ಟೊತ್ತಾದ್ರೂ ಮಾನಸ ಕಾಲೇಜಿಂದ ಬಂದೇ ಇಲ್ಲ? ಅದೇನೋ ಇತ್ತೀಚೆಗಂತೂ ನಮ್ಮ ಕೈಲಿ ಯಾರ ಕೈಲೂ ಮಾತಾಡಕ್ ಪುರ್ಸೊತ್ತೇ ಇಲ್ಲ ಅವಳಿಗೆ. ಬೆಳಗ್ಗೆ ಸ್ಪೆಷಲ್ ಕ್ಲಾಸ್ ಅಂತೆ, ಸಂಜೆ ಗ್ರೂಪ್ ಸ್ಟಡಿ ಅಂತೆ. ಬಂದ ರೂಮ್ ಸೇರ್ಕೊಂಡ್ಬಿಟ್ರೆ ಮುಗೀತು. ಅತ್ತೆ, ಇವಾಗ ಸಿಲೆಬಸ್ಸು ಹಾಗೆ ಇರುತ್ತೆ, ಪಾಪ ಓದ್ಕೊಳ್ಳಿ ಬಿಡಿ. ಅತ್ತೆ, ನಾನು ಮಾನಸಂಗೆ ಅಂತ ಡ್ರೆಸ್ ಪೀಸ್ ತಗೊಂಡು ಬಂದಿದ್ದೀನಿ. ಹೌದಾ, ತುಂಬ ಸಂತೋಷನಮ್ಮ. ಅವಳಿಗೆ ಕೊಡು, ಅವಳಿಗೂ ಖುಷಿ ಆಗುತ್ತೆ.
ಹ್ಞೂ ಸರಿ, ಅತ್ತೆ ಸೊಸೆ ಏನೋ ಭಾರಿ ಭಾರಿ ಮಾತಾಡ್ತಿದ್ದೀರಾ, ಮಾತಾಡ್ಕೊಳ್ಳಿ, ನನಗೊಂದು ಸ್ವಲ್ಪ ಕೆಲಸ ಇದೆ.
ಸ್ಪಂದನ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಮ್ಮ. ಹೇಳಿ ಅತ್ತೆ.
ಸ್ಪಂದನ, ನೀನು ತುಂಬ ಬುದ್ಧಿವಂತೆ, ಚೂಟಿ, ಎಲ್ಲಾನು ಆಲೋಚನೆ ಮಾಡೇ ಮಾಡ್ತೀಯ. ನಾನು ಯಾವತ್ತೂ ಪಲ್ಲವಿನ ನನ್ನ ಸೊಸೆ ಅಂತ ಅನ್ಕೊಂಡೇ ಇಲ್ಲ. ನಾನು ಮೆಚ್ಚಿದ ಸೊಸೆ ನೀನೇನೆ. ಅದಕ್ಕೆ ನಾನು ಏನೇ ವಿಷಯ ಯೋಚನೆ ಮಾಡಿದ್ರು ಮೊದಲು ಹೇಳೋದು ನಿನಗೇನೆ. ಅದಕ್ಕೆ ಹೇಳ್ತಾ ಇದ್ದೀನಿ. ನನಗೆ ಗೊತ್ತು ಅತ್ತೆ, ನೀವು ನನ್ನ ಮೇಲೆ ಎಷ್ಟು ಪ್ರೀತಿ ಕಾಳಜಿ ವಹಿಸ್ತೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ನಿಜಕ್ಕೂ ನೀವು ಮಾನಸನ್ನ ಎಷ್ಟು ಪ್ರೀತಿ ಮಾಡ್ತೀರೋ ಅಷ್ಟೇ ಪ್ರೀತಿ ನನ್ನನ್ನು ಮಾಡ್ತೀರಾ. ಮಗಳು ಸೊಸೆ ಅಂತ ನೀವು ಯಾವತ್ತೂ ಭೇದ ಭಾವ ಮಾಡೇ ಇಲ್ಲ. ಆದಷ್ಟು ಬೇಗ ಮಾನಸಂಗೆ ಮದುವೆ ಮಾಡಬೇಕು. ಈಗಿನ ಕಾಲದ ಹೆಣ್ಮಕ್ಳು ಹೊರಗಡೆ ಹೋದ್ಮೇಲೆ ಮನೆಗೆ ಬರೋವರೆಗೂ ಜೀವ ಡವಡವ ಅಂತಿರುತ್ತೆ. ಮದುವೆ ಫಿಕ್ಸ್ ಆದ್ಮೇಲೆ ಬೇಕಾದ್ರಳು ಓದ್ಕೊಳ್ಳಿ, ಆಗ ನಮಗೂ ಒಂದು ಧೈರ್ಯ ಇರುತ್ತೆ. ಹೌದತ್ತೆ, ನೀವು ಹೇಳೋದು ಸರಿನೇ. ಅದಕ್ಕೆ ನಿಮ್ಮ ಅಮ್ಮನ ಕಡೆನೋ ಅಪ್ಪನ ಕಡೆನೋ ಯಾರಾದರೂ ಒಂದು ಒಳ್ಳೆ ಹುಡುಗ ಇದ್ರೆ ಹೇಳ್ತೀಯಾ? ನಿನ್ನನ್ನೇ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇಷ್ಟು ಒಳ್ಳೆ ಸಂಸ್ಕಾರ ಇರೋ ಹುಡುಗಿ ನೀನು ಅಂದಮೇಲೆ ನಿಮ್ಮನೆತನದಲ್ಲೂ ಒಳ್ಳೆ ಸಂಸ್ಕಾರ ಇರೋ ಹುಡುಗರು ಇರ್ತಾರಲ್ವಾ, ಅದಕ್ಕೆ. ಅತ್ತೆ, ನೀವೇನೇ ಯೋಚನೆ ಮಾಡಬೇಡಿ. ನಾನು ಅಮ್ಮಂಗೆ ಫೋನ್ ಮಾಡಿ ಈ ವಿಷಯ ಹೇಳ್ತೀನಿ, ನೋಡೋಣ ಯಾರಾದರೂ ಇದ್ರೆ ಹೇಳ್ತಾರೆ. ಅದು ಸರಿ ಮಾನಸ, ನಾನು ನಿನಗೊಂದು ವಿಷಯ ಹೇಳಿದ್ದೆ ಗೊತ್ತಾ? ನಾನು ದೇವಸ್ಥಾನಕ್ಕೆ ಹೋದಾಗ ಒಬ್ರು ಕೇಳ್ತಾ ಇದ್ರು, ಒಳ್ಳೆ ಹುಡುಗ ಇದ್ರೆ ಹೇಳಿ ಅಂತ. ನನಗೆ ನಿಮ್ಮ ಅಣ್ಣನ ನೆನಪಾಯ್ತು ಅಂತ. ಹಾ ಹಾ ಹೇಳಿದ್ರಿ. ಆ ವಿಷಯನ ಅಮ್ಮನ ಹತ್ರ ಹೇಳಿದ್ಯಾ? ಅಮ್ಮ ಏನಂದ್ರು? ಅದು ಅತ್ತೆ, ಅಮ್ಮ ಇನ್ನು ಅಣ್ಣನ ಹತ್ರ ಮದುವೆ ವಿಷಯ ಮಾತಾಡಿಲ್ವಂತೆ, ಅದಕ್ಕೆ ಅವನ ಹತ್ರ ಮಾತಾಡ್ಬಿಟ್ಟು ಆಮೇಲೆ ಹೇಳ್ತೀನಿ ಅಂದ್ರು. ಹ್ಮ್ ನಿಮ್ಮ ಅಣ್ಣನಂತ ಅಳಿಯನ್ ಪಡೆಯೋಕ್ಕೂ ಪುಣ್ಯ ಮಾಡಿರ್ಬೇಕು ಬಿಡು. ಸುಶೀಲಾ ಸ್ಪಂದನಿಗೆ ನಿಮ್ಮ ಅಣ್ಣಂಗೆ ಮಾನಸನ್ನೇ ಕೊಡಬೇಕು ಅಂತ ಅನ್ಕೊಂಡಿದೀನಿ ಅಂತ ನೇರವಾಗಿ ಹೇಳ್ದೆ ಇದ್ರು ಇಂಡೈರೆಕ್ಟ್ ಆಗಿ ಹೇಳ್ತಿರ್ತಾಳೆ. ಆದ್ರೆ ಸ್ಪಂದನಂಗೆ ಅರ್ಥನೇ ಆಗಲ್ಲ. ಹೌದತ್ತೆ, ನೀವ್ ಹೇಳೋದು ನಿಜಾನೇ. ನಮ್ಮ ಅಣ್ಣನ ಯಾರು ಮದುವೆ ಮಾಡ್ಕೋತಾರೋ ಅವಳು ತುಂಬಾ ಲಕ್ಕಿ ಅಂತಾನೆ ಹೇಳ್ಬೇಕು. ಯಾಕೊತ್ತಾ, ನಮ್ಮಮ್ಮ ಅಂತೂ ಅವಳಿಗೆ ಬರೋ ಸೊಸೆಗೆ ಅಷ್ಟು ಒಡವೆ ಮಾಡಿಸಿಡ್ಬೇಕು, ಇಷ್ಟು ಒಡವೆ ಮಾಡಿಸಿಡ್ಬೇಕು, ಅವಳನ್ನ ಹಾಗೆ ನೋಡ್ಕೋಬೇಕು, ಹೀಗೆ ನೋಡ್ಕೋಬೇಕು ಅಂತ ಸಾವಿರ ಕನ್ಸು ಕಟ್ಕೊಂಡಿದ್ದಾರೆ. ನನಗೂ ಅಷ್ಟೆ, ಅತ್ತಿಗೆನ ಅತ್ತಿಗೆ ಥರ ನೋಡಬಾರ್ದು, ಫ್ರೆಂಡ್ಲಿಯಾಗಿರ್ಬೇಕು. ಅಯ್ಯೋ, ಇದೆಲ್ಲ ನನ್ನ ಮಗಳಿಗೆ ಎಲ್ಲಿ ತಪ್ಪು ಹೋಗುತ್ತೋ ಅಂತ ಭಯ ಆಗ್ತಿದೆಯಲ್ಲಪ್ಪ ನನಗೆ. ಇವಳು ಎಷ್ಟೇ ಹೇಳಿದ್ರು ಅರ್ಥನೇ ಮಾಡ್ಕೊಳ್ತಿಲ್ಲ. ಇವಳನ್ನ ಹೋಗಿ ಹೋಗಿ ಬುದ್ಧಿವಂತೆ ಚುರುಕು ಅಂತ ಹೊಗಳದೆ. ಇವಳು ದೊಡ್ಡ ಟ್ಯೂಬ್ಲೈಟು. ಅತ್ತೆ, ಏನ್ ಯೋಚನೆ ಮಾಡ್ತಿದ್ದೀರಾ? ಅದು ನಿಮ್ಮ ಅಣ್ಣಂಗೆ ಯಾವ್ದಾದ್ರು ನಮ್ಮ ಕಡೆ ಹುಡುಗಿ ಇದೆಯಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಅತ್ತೆ, ಒಂದು ಐಡಿಯಾ. ಓ, ಇವಳಿಗೆ ಇವಾಗ ಫ್ಲ್ಯಾಶ್ ಆಯ್ತೇನೋ. ಅತ್ತೆ, ಬೇರೆ ಕಡೆ ಯಾಕೆ ನಮ್ಮ ಅಣ್ಣಂಗೆ ಮಾನಸನ್ನೇ ಕೊಟ್ಟು ಮದುವೆ ಮಾಡ್ಬಿಡೋಣ ಅಂತ ಹೇಳ್ತಾಳೇನೋ.
ಐಡಿಯಾನ? ಏನದು ಸ್ಪಂದನ? ಅತ್ತೆ, ನಿಮ್ಮ ಕಡೆ ಯಾವ್ದಾದ್ರು ಹುಡುಗಿ ಇದ್ರೆ ನೀವು ನಮ್ಮ ಅಣ್ಣಂಗೆ ಹೇಳಿ, ನಮ್ಮ ಕಡೆ ಯಾವ್ದಾದ್ರು ಹುಡುಗ ಇದ್ರೆ ನಾನು ಮಾನಸಂಗೆ ಹೇಳ್ತೀನಿ. ಆ ಸರಿ ಅಮ್ಮ, ಆಯ್ತು. ಅತ್ತೆ, ಅತ್ತೆ, ಎದುರು ಮನೆ ಪಂಕಜಮ್ಮ ಬಂದಿದ್ದಾರೆ, ನಿಮ್ಮ ಅತ್ತೆನ ಕರಿ, ದೇವಸ್ಥಾನಕ್ಕೆ ಹೋಗ್ತಾ ಇತ್ತು ಅಂತ. ಎಲ್ಲಿದ್ದಾಳ ಅವಳು? ಕೆಳಗಡೆ ಹಾಲಲ್ಲಿ ಕೂತಿದ್ದಾರೆ ಅತ್ತೆ. ಸ್ಪಂದನ, ನಿಮ್ಮಮ್ಮ ಕೊಟ್ಟಿರೋ ಸೀರೆ ಕೊಡಮ್ಮ, ಅವಳಿಗೂ ತೋರಿಸಿ ಸ್ವಲ್ಪ ಹೊಟ್ಟೆ ಉರಿಸ್ತೀನಿ. ಯಾವಾಗ ನೋಡಿದ್ರು ನಮ್ಮ ಬೀಗ್ತಿ ಅದು ತಗೊಂಡ್ ಬಂದಿದ್ರು, ಇದು ತಗೊಂಡ್ ಬಂದಿದ್ರು ಅಂತ ನನ್ನ ಎದುರುಗಡೆ ಬೊಗಳೆ ಬಿಡ್ತಾಳೆ. ಅವ್ರ ಮನೇಲಿ ಅವ್ರ ಬೀಗರು ಏನೂ ತಂದ್ಕೊಡಲ್ಲ, ಸುಮ್ಮನೆ ಇವಳು ನಮ್ಮ ಹತ್ರ ಎಲ್ಲ ಬಡಾಯಿ ಕೊಚ್ಕೋತಾಳೆ ಅಷ್ಟೇ. ಈಗ ನಿಮ್ಮಮ್ಮ ಕೊಟ್ಟಿರೋ ಸೀರೆ ತೋರಿಸಿ ನಾನು ಜಂಬ ಕೊಚ್ಕೋತೀನಿ, ಕೊಡು. ಅ, ಸ್ಪಂದನ, ಹೇಳಿ ಅಕ್ಕ. ಸ್ಪಂದನ, ನಿನಗೆ ನನ್ನ ಮೇಲೇನೋ ಬೇಜಾರಾಗಿದೆ, ಆದರೆ ನೀನೇನು ಹೇಳ್ತಿಲ್ಲ, ಯಾಕೆ ಅಂತ ಕೇಳ್ಬೋದಾ? ಹಾಗೇನಿಲ್ಲ ಅಕ್ಕ, ನಿಮಗೆ ಆ ರೀತಿ ಅನ್ನಿಸ್ತಾ ಇದೆ ಅಷ್ಟೇ, ನಾನು ಮಾಮೂಲಿ ಥರನೇ ಇದ್ದೀನಲ್ಲ. ಇಲ್ಲ ಸ್ಪಂದನ, ನೀನು ನಿನ್ ತವ್ರ ಮನೆಗೆ ಹೋಗಿ ಬಂದ್ಮೇಲೆ ತುಂಬಾನೇ ಬದಲಾಗಿದೆಯಾ. ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು? ನಮ್ಮಮ್ಮ ಏನೇನೋ ಹೇಳ್ಕೊಟ್ಟಿದ್ದಾರೆ ನನಗೆ ಅಂತನಾ? ಅಯ್ಯೋ, ನಾನು ಆ ಥರ ಅಲ್ಲ ಸ್ಪಂದನ ಹೇಳಿದ್ದು. ನೋಡಿ ಅಕ್ಕ, ನಾನು ನಿಮ್ಮ ಮನೇಲಿ ಖುಷಿಯಾಗಿರ್ಬೇಕು ಅಂದ್ರೆ ನಾನಾಗೆ ನಿಮ್ಮನ್ನು ಮಾತಾಡ್ಸಿದ್ರೆ ಮಾತ್ರ ನೀವು ಮಾತಾಡಬೇಕು. ನೀವಾಗೆ ನನ್ನನ್ನು ಯಾವುದೇ ಕಾರಣಕ್ಕೂ ಮಾತಾಡ್ಸ್ಕೊಂಡು ಬರಬೇಡಿ ಪ್ಲೀಸ್. ಇತ್ತೀಚೆಗೆ ನೀವು ಮಾತಾಡೋದು ನನಗೆ ತುಂಬ ಇರಿಟೇಷನ್ ಅನ್ಸುತ್ತೆ. ಪಲ್ಲವಿಗೆ ತುಂಬಾನೇ ಬೇಜಾರಾಗುತ್ತೆ. ಅವಳೇನೂ ಮಾತಾಡದೆ ಅಲ್ಲಿಂದ ಹೊರಟೋಗ್ತಾಳೆ. ನನ್ನ ಪಾಡಿಗೆ ನಾನು ಸುಮ್ಮನಿದ್ರು ಬಂದು ಬಂದು ಇರಿಟೇಟ್ ಮಾಡ್ತಾರೆ. ಈ ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಲ್ಲ? ಹ್ಮ್ ಅತ್ತೆ ಎದುರುಗಡೆ ಮನೆ ಆಂಟಿಗೆ ಸೀರೆ ತೋರಿಸ್ತೀನಿ ಅಂತ ಮಾವನ್ ಶರ್ಟ್ ಇಲ್ಲೇ ಬಿಟ್ಟು ಹೋದ್ರು. ಅತ್ತಿಗೆ, ಅಮ್ಮ ಹೇಳಿದ್ರು ಸ್ಪಂದನ ಅದಕ್ಕೆ ನಿನ್ನನ್ನು ಕರೀತಿದ್ರು ಅಂತ, ಅದಕ್ಕೆ ಬಂದೆ. ಹೌದು ಮಾನಸ, ನಾನು ಊರಿಗೆ ಹೋಗಿದ್ನಲ್ಲ, ಆಗಮ್ಮ ಎಲ್ರಿಗೂ ಹೊಸ ಬಟ್ಟೆಗಳನ್ನು ಕೊಟ್ಬಿಡು ಅಂತ ತೆಗೆದುಕೊಟ್ರು. ನಿನಗೆ ನಾನು ಡ್ರೆಸ್ ಮೆಟೀರಿಯಲ್ ತಂದಿದ್ದೀನಿ ಗೊತ್ತಾ? ಹೌದಾ, thanks. ಮಾನಸ, ನಿನಗೆ ಖುಷಿ ಆಗ್ಲಿಲ್ವಾ? ಅಯ್ಯೋ, ಖುಷಿ ಆಯ್ತು ಅದಕ್ಕೆ. ನನಗೆ ತುಂಬ ಸುಸ್ತಾಗಿದೆಯಲ್ಲ, ಅದಕ್ಕೆ ನಾನು ಆ ಫೀಲಿಂಗ್ನ ಎಕ್ಸ್ಪ್ರೆಸ್ ಮಾಡಲಿಲ್ಲ ಅಷ್ಟೇ. <laughs> ಸರಿ ಬಾ, ನಿಂಗೆ ಡ್ರೆಸ್ ಮೆಟೀರಿಯಲ್ ತೋರಿಸ್ತೀನಿ. ಮಾನಸ, ನಾನಂತೂ ನಮ್ಮ ಮಾನಸಂಗೆ ಯಾವ್ದು ಡ್ರೆಸ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹುಡುಕಿ ಹುಡುಕಿ ಇದನ್ನು ತಗೊಂಡು ಬಂದಿದ್ದೀನಿ. ನಾನಿನ್ ಯಾವತ್ತೂ ನನ್ನ ಆದ್ನಿ ಅಂತ ತಿಳ್ಕೊಂಡೇ ಇಲ್ಲ, ನನ್ನ ಫ್ರೆಂಡ್ ಅಂತಾನೆ ತಿಳ್ಕೊಂಡಿದ್ದೀನಿ. <laughs> Thanks ಅತ್ತಿಗೆ, thank you so much. Manasa.
ನೋಡು, ಸ್ಪಂದನ ಅವರಮ್ಮ ನಿನಗೆ ಇಷ್ಟು ಕಾಸ್ಟ್ಲಿ ಡ್ರೆಸ್ ಮೆಟೀರಿಯಲ್ ಕೊಟ್ಟು ಕಳ್ಸಿದ್ದಾರೆ. ನನಗಂತೂ ತುಂಬಾನೇ ಖುಷಿ ಆಯಿತು. ಸ್ಪಂದನನೇ ಈ ಡ್ರೆಸ್ ಸೆಲೆಕ್ಟ್ ಮಾಡಿದ್ಲಂತೆ. ನಿಂಗೆ ಇಷ್ಟ ಆಯ್ತಾ? ಹಾ ಅಮ್ಮ, ಇಷ್ಟ ಆಯ್ತು. ಸ್ಪಂದನ, ಮಾನಸಂಗೆ ನೀನೇ ಹುಡುಕಿ ಡ್ರೆಸ್ ಮೆಟೀರಿಯಲ್ ಹೇಗೆ ತಂದ್ಯೋ ಅದೇ ಥರ ನೀನೇ ಒಂದು ಹುಡುಗನ್ ಹುಡುಕ್ಬಿಡು, ಇನ್ನೂ ಚೆನ್ನಾಗಿರುತ್ತೆ, ನಮ್ಮೆಲ್ರಿಗೂ ಖುಷಿ ಆಗುತ್ತೆ ಅನ್ಕೊಂಡೆ. ಇಷ್ಟೊತ್ತಾದ್ರೂ ಈ ಡೈಲಾಗ್ ನಮ್ಮ ಅಮ್ಮನ ಬಾಯಿಂದ ಯಾಕೆ ಬರಲಿಲ್ಲ ಅಂತ ಬಂದೇ ಬಿಡ್ತು. ಸರಿ ಅತ್ತೆ, ನೀವೇನೂ ಯೋಚನೆ ಮಾಡಬೇಡಿ, ನಾನು ನಮ್ಮಮ್ಮನ ಹತ್ರ ಮಾತಾಡ್ತೀನಿ. ಅಲ್ಲ, ಹುಡ್ಗನ್ ಹುಡ್ಕಕ್ಕೆ ಇವರಮ್ಮನ ಹತ್ರ ಯಾಕೆ ಮಾತಾಡ್ಬೇಕು? ಮೋಸ್ಟ್ಲಿ ಅತ್ತಿಗೆ ಅವ್ರ ಅಣ್ಣಂಗೆ ನನ್ನನ್ನು ತಂದ್ಕೊಳ್ಳೋಣ ಅಂತ ಅನ್ಕೊಂಡಿದಾರ. ಅಮ್ಮ ಇದಕ್ಕೆ ಪಕ್ಕ ಒಪ್ಕೋತಾರೆ, ಯಾಕಂದ್ರೆ ಅತ್ತಿಗೆ ಅಣ್ಣ ಬಂದಾಗ್ಲೆಲ್ಲ ಮಾತಾಡ್ಸೋಗು ಮಾತಾಡ್ಸೋಗು ಅಂತ ಪ್ರಾಣ ತಿಂತಿದ್ರು. ಈಗ ಏನಪ್ಪ ಮಾಡೋದು? ಸ್ಪಂದನ, ಏನ್ ಯೋಚನೆ ಮಾಡ್ತಿದ್ಯೆ? ಆಗ್ಲೇ ಮದ್ವೆ ಕನ್ಸ್ ಕಾಣ್ತಾ ಇದ್ಯಾ? ಅಮ್ಮ, ನಿನ್ಗೇನೋ ಕೆಲಸ ಇಲ್ಲ, ಮೂರೊತ್ತು ಅದನ್ನೇ ಯೋಚನೆ ಮಾಡ್ತಿರ್ತೀಯ ಅಂದ್ರೆ ನನಗೆ ಬೇರೆ ಕೆಲಸ ಇಲ್ಲ ಅಂತ ತಿಳ್ಕೊಂಡಿದ್ಯಾ? ಏನೇ ಕೆಲಸ ಇಲ್ಲ ಅಂತ ಏನೇನೋ ಮಾತಾಡ್ತಿದ್ಯಾ? ನೀನೇನ್ ಚಿಕ್ಕ ಹುಡುಗಿ ಅಲ್ಲ, ಮದ್ವೆ ವಯಸ್ಸಿಗೆ ಬಂದಿರೋ ಹುಡುಗಿ. ನಮಿಗೂ ಅಪ್ಪ ಅಮ್ಮ ಆಗಿ ಜವಾಬ್ದಾರಿಗಳಿರುತ್ತೆ, ನೀನು ಅದನ್ನ ಅರ್ಥ ಮಾಡ್ಕೋಬೇಕು. ನೀನ್ ಏನಾದ್ರೂ ಮಾಡ್ಕೋ, ನನ್ನ ತಲೆ ಮಾತ್ರ ತಿನ್ಬೇಡ ಅಷ್ಟೇ. ಮಾನಸ, ನೋಡಿದ್ಯಾ ಸ್ಪಂದನ, ಅವಳಿಗೆ ಎಷ್ಟು ಕೊಬ್ಬಿದೆ ಅಂತ? ನೀನಷ್ಟು ಪ್ರೀತಿಯಿಂದ ತಗೊಂಡ್ ಬಂದಿರೋ ಡ್ರೆಸ್ ಪೀಸ್ ಕೂಡ ಅವಳು ತಗೊಂಡು ಹೋಗ್ಲಿಲ್ಲ, ಇಲ್ಲೇ ಇಟ್ಬಿಟ್ಟು ಹೋದ್ಲು. ಅತ್ತೆ, ನೀವು ಯಾಕೆ ಯಾವಾಗಲೂ ಅವಳನ್ನ ಬೈತಾನೆ ಇರ್ತೀರಾ? ಆ ವಯಸ್ಸೇ ಹಾಗೆ. ನಾನು ಅಷ್ಟೇ, ನಮ್ಮಮ್ಮ ಮದ್ವೆ ಮಾಡ್ಕೊ ಅಂದಾಗ ಸಿಡಿಮಿಡಿ ಅಂತಿದ್ದೆ. ಇವಾಗ ಮದ್ವೆ ಆಗಿಲ್ವಾ? ನೀವು ಸುಮ್ಮನೆ ಇರಿ, ಆಗೋ ಕಾಲಕ್ಕೆ ಎಲ್ಲ ತಾನಾಗೆ ಆಗುತ್ತೆ. ಏನಾಗುತ್ತೋ ಏನ್ ಬಿಡುತ್ತೋ, ಈ ಮನೇಲಿ ಎಲ್ಲದಕ್ಕೂ ನಾನೊಬ್ಳೆ ತಲೆ ಕೆಡಿಸ್ಕೋಬೇಕು. ಸ್ಪಂದನಿಗೆ ತನ್ನತ್ತೆ ಯಾಕೆ ಮಾನಸ ಮದ್ವೆ ವಿಷಯನ ತನ್ನತ್ರ ಮಾತ್ರ ಮಾತಾಡ್ತಿದ್ದಾರೆ ಅನ್ನೋ ವಿಷಯ ಅರ್ಥ ಆಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ರೇಮ ಅನ್ನೋರು ಕಮೆಂಟ್ ಮಾಡಿದ್ರು, ಮ್ಯಾಮ್ ದಿನಕ್ಕೆ ಎರಡು ವಿಡಿಯೋ ಹಾಕಿ ಅಂತ. ಆದಷ್ಟು ಟ್ರೈ ಮಾಡ್ತೀನಿ ಪ್ರೇಮ ಅವರೇ, ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ, ನೀವೆಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ಮುಂದೆ ನನಗೆ ಯಾರು ಕಮೆಂಟ್ ಮಾಡ್ತಾರೋ ಅದರಲ್ಲಿ ಒಬ್ಬರ ಹೆಸರನ್ನ ತಗೊಂಡು ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.